ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ 1 ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಲಕ್ಷಾಂತರ ಕಾರ್ಯಕರ್ತರು ಬಿಜೆಪಿ ಸರ್ಕಾರಕ್ಕೆ ಒಂದು ತಿರುಗೇಟು ನೀಡಿದ್ದು, ಕನಿಷ್ಠ 10 ಲಕ್ಷ ಜನ ಬೆಂಗಳೂರಿನಲ್ಲಿ ಲಗ್ಗೆ ಹಾಕಿ ರಾಜಭವನ ತಲುಪಿದ್ದು ನೀವು ನಿನ್ನೆಯಿಂದ ನೋಡ್ತಾ ಇರ್ಬೋದು. ಆದರೆ ಕೆಲವು ಕ್ಷಣದ ಚಿತ್ರಗಳನ್ನು ಕೆಲವು ಮೀಡಿಯಾಗಳು ತೋರಿಸಲಿಲ್ಲ. ಯಾಕೆ ತೋರಿಸಲಿಲ್ಲ ಅಂದರೆ ಅವೆಲ್ಲ ಬಿಜೆಪಿ ಪರವಾಗಿ ಇದ್ದ ಕಾರಣ ಪ್ರತಿಯೊಂದು ಕ್ಷಣ ಕ್ಷಣದ ಮಾಹಿತಿಗಳನ್ನು ತೋರಿಸಲಿಲ್ಲ. ಆ ಕ್ಷಣ ಕ್ಷಣದ ರಾಜಧಾನಿ ಮಾಹಿತಿಗಳನ್ನ ಇವತ್ತು ನಾವು ತೋರಿಸ್ತಾ ಇದ್ದೀವಿ ವೀಕ್ಷಕರೇ. ಯಾಕೆಂದರೆ ಕರ್ನಾಟಕ ರಾಜ್ಯದಲ್ಲಿ ಯಾವ ರೀತಿ ಜನರಿಗೆ ತೊಂದರೆ ಆಗ್ತಾ ಇದೆ, ಕೂಲಿಕಾರರಿಗೆ, ರೈತರಿಗೆ, ಪ್ರತಿಯೊಂದು ಜನಸಾಮಾನ್ಯನಿಗೆ ಬಿಸಿ ಮುಟ್ಟಿಸುವಂಥ ಕಾರ್ಯ ಈ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ರೊಚ್ಚಿ ಗೆದ್ದು ಮನೆ ಮನೆಯಿಂದ, ಗ್ರಾಮ ಗ್ರಾಮಗಳಿಂದ ಸತೀಶ್ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಲಕ್ಷಾಂತರ ಜನ ಏನು ಶಕ್ತಿ ತೋರಿಸ್ಕೊಟ್ಟಿದ್ದಾರೆ ಸತೀಶ್ ಜಾರಕಿಹೊಳಿ ಗೊತ್ತಾ? ಅವರ ಪವರ್ ಏನು, ಅವರ ಶಕ್ತಿ ಏನು, ಅವರ ಹಿಂಬಾಲಕರು ಯಾರು, ಅವರ ಗ್ಯಾಂಗ್ ಏನು, ಅವರ ಒಂದೇ ಕೂಗಿಗೆ ನೂರಾರು ಬಸ್ಸು, ಕಾರುಗಳಲ್ಲಿ, ಟ್ರಕ್ಕುಗಳಲ್ಲಿ ರಾಜಧಾನಿಗೆ ಲಗ್ಗೆ ಇಟ್ಟು ರಾಜಭವನದಲ್ಲಿ ಒಂದು ದಿಗ್ಮೂಡ ಆಗಿ, ಒಂದು ದಿಗ್ಭ್ರಮೆ ಆಗಿ, ಒಂದು ಬಿಜೆಪಿ ಸರ್ಕಾರಕ್ಕೆ ಚಾಟಿ ಏಟು ನೀಡಿದ ಸತೀಶ್ ಜಾರಕಿಹೊಳಿ ಪವರ್ ನಿನ್ನೆ ಬೆಂಗಳೂರು ರಾಜಧಾನಿಯಲ್ಲಿ ನೋಡಿರ್ಬೋದು ವೀಕ್ಷಕರೇ ನೀವು. ಅದರ ಜೊತೆಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸಹಿತ ತಮ್ಮ ಪವರ್ ತೋರಿಸಿದ್ದಾರೆ. ಡಿ.ಕೆ.ಶಿ ಶಿವಕುಮಾರ್ ಅವರು ಸಹಿತ ತಮ್ಮ ಗುಡುಗನ್ನು ಹೇಳಿದ್ದಾರೆ. ಸಿದ್ಧರಾಮಯ್ಯ ಮತ್ತು ಈಶ್ವರ್ ಖಂಡ್ರೆ ಮತ್ತು ಸರಳ ಸಜ್ಜನಿಕೆ ರಾಜಕಾರಣಿ ರಾಮಲಿಂಗಾರೆಡ್ಡಿ, ಸೌಮ್ಯರೆಡ್ಡಿ ವಿದೇಶದಲ್ಲಿ ಒಂದು ಅತ್ಯುನ್ನತ ವಿದ್ಯಾಭ್ಯಾಸ ಪಡೆದಂಥ ಹೆಣ್ಣು ಮಗಳಿಗೆ ಪೊಲೀಸ್ ಲೇಡಿ ಕಾನ್ಸ್ಟೇಬಲ್ಗಳಿಂದ ಅವರಿಗೆ ನೂಕು ನುಗ್ಗಲು ಮಾಡುವಂಥ ಒಂದು ಗೌರವಾನ್ವಿತ ಶಾಸಕಿಗೆ ಅಗೌರವ ತೋರಿಸುವಂಥ ಈ ಪ್ರಚೋದನೆ ಬಿಜೆಪಿ ಸರ್ಕಾರದ ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಛೂ ಬಿಟ್ಟಿದ್ದು ಸಹಿತ ಅದನ್ನು ಸಂಪೂರ್ಣ ವಿಡಿಯೋದಲ್ಲಿ ಚಿತ್ರೀಕರಣ ಆಗಿಬಿಟ್ಟಿದೆ. ಅದಕ್ಕೆ ನೋಡಿ, ಖಾನಾಪುರ ಶಾಸಕಿ ಒಂದು ಅತ್ಯುನ್ನತ ಪದವಿ ಹೊಂದಿದ, ವೈದ್ಯಕೀಯ ಒಂದು ವೃತ್ತಿಯಲ್ಲಿ ಇದ್ದು ಒಂದು ಉನ್ನತ ಸ್ಥಾನದಲ್ಲಿ ಒಂದು ಮಹಿಳಾ ಕಾಂಗ್ರೆಸ್ ಶಾಸಕಿ, ಒಂದು ಜನಪ್ರಿಯ ಶಾಸಕಿ, ಆ ಶಾಸಕಿಯನ್ನು ತಳ್ಳಾಡಿದ್ದು, ನೂಕಾಡಿದ್ದು, ಜನಸಾಮಾನ್ಯನಂತೆ ಅವ್ರನ್ನ ಎತ್ತಾಕಿ ಒಂದು ಬಸ್ನಲ್ಲಿ ಕೂಡಿಸುವಂಥ ಈ ಪೊಲೀಸ್ ದೌರ್ಜನ್ಯ, ಪೊಲೀಸ್ ದರ್ಪತನ. ಯಡಿಯೂರಪ್ಪನವರೇ, ನೀವು ಯಾವಾಗಲೂ ನಿಮ್ಮ ಹೆಗಲ ಮೇಲೆ ಒಂದು ಶಾಲು ಹಾಕಿ ಪ್ರಮಾಣವಚನ ತೆಗೆದುಕೊಳ್ತಿದ್ರ. ಎಲ್ಲೋ ಹೋದರೂ ನಾನು ರೈತರ ಪರವಾಗಿ, ರೈತರಿಗೆ ಏನೋ ತೊಂದರೆ ಆದರೆ, ರೈತರಿಗೆ ಬೆಲೆ ಸಿಗಲಿಲ್ಲ ಅಂದರೆ, ರೈತರಿಗೆ ಅನ್ಯಾಯ ಆದರೆ ಕ್ಷಣದಲ್ಲಿ 6.5 ಕೋಟಿ ಜನಸಂಖ್ಯೆಯ ಮೇಲೆ ಪ್ರಮಾಣ ವಚನ ತೆಗೆದುಕೊಂಡು ತಕ್ಷಣ ನನ್ನ ಕುರ್ಚಿಗೆ ರಾಜೀನಾಮೆ ಕೊಡ್ತಾನಂತ ಘಂಟಾಘೋಷವಾಗಿ ಹೇಳಿದಂಥ ಸುಳ್ಳುಗಾರ ಮೋದಿ ಮತ್ತು ಯಡಿಯೂರಪ್ಪನವರೇ, ನಿಮಗೆ ಗೊತ್ತಾ, ನೀವು ಮಾತಾಡಿದ್ದು ಹಳೆ ಕ್ಲಿಪ್ಪಿಂಗ್ಗಳು ಎಲ್ಲ ಮಾಧ್ಯಮದಲ್ಲಿ ಹರಿದಾಡ್ತಾ ಇದ್ದಾವೆ. ನೀವು ಯಾಕೆ ಸುಳ್ಳು ಹೇಳ್ತಾ ಇದ್ದೀರಾ? ನೀವು ರಾಜಧಾನಿಯಲ್ಲಿ ಕೂತ್ಕೊಂಡು, ವಿಧಾನಸಭೆಯಲ್ಲಿ ಕೂತ್ಕೊಂಡು ನಿಮ್ಮ ಎಲ್ಲ ಸಚಿವ ಸಂಪುಟದ ಮತ್ತು ಸಚಿವ ಶಾಸಕರ ಎದೆ ಡವ ಡವ ಅಂತ ಇತ್ತು. ಕನಿಷ್ಠ 10 ಲಕ್ಷಕ್ಕೂ ಮೇಲೂ ಜನ ಅಲ್ಲಿ ಬೆಂಗಳೂರಲ್ಲಿ ಲಗ್ಗೆ ಹಾಕಿದ್ದು ನೋಡಿದರೆ, ಎಲ್ಲೆಲ್ಲಿ ನೋಡಿದರೆ ಅಲ್ಲಿ ಕಾಂಗ್ರೆಸ್ಮಯ ಕಾಂಗ್ರೆಸ್ಮಯ ರೈತರ ಪರವಾಗಿ ಹೋರಾಟ ಮಾಡಿದಂಥ ಸತೀಶ್ ಜಾರಕಿಹೊಳಿಯ ಒಂದು ಇದು ಚಂಡಮಾರುತದ ಒಂದು ಕ್ಷಣ ನೀವು ನೋಡಿರಬಹುದು. ಸರ್ಕಾರ ಏನ್ ಮಾಡ್ತಾ ಇದೆ ಯಡಿಯೂರಪ್ಪನವರೇ, ಈ ರೀತಿ ರೊಚ್ಚಿ ಗೆಬ್ಬಿಸಿ ನೀವು ರಾಜಧಾನಿಗೆ ಕರಿಯೋಲೆ ಮಾಡಿದಂಥ ನೀವು ಯಾವುದೇ ಆಮಂತ್ರಣ ನೀಡಲಿಲ್ಲ. ಆದರೆ ಸತೀಶ್ ಜಾರಕಿಹೊಳಿ, ಡಿ.ಕೆ.ಶಿ, ಸಿದ್ದರಾಮಯ್ಯ, ಈಶ್ವರ್ ಖಂಡ್ರೆ, ಸಲೀಂ ಅಹಮದ್, ರಾಮಲಿಂಗಾರೆಡ್ಡಿ ಇವರೆಲ್ಲರ ಒಂದೇ ಕೂಗಿಗೆ ಯಾವ ರೀತಿ ಜನ ಸಮೂಹ ಸಾಗರೋಪರಾಧಿಯಲ್ಲಿ ಹರಿದು ಬಂದದ್ದು ನೋಡಿ ನೀವು ನಿದ್ದೆಗೆಟ್ಟು ನಿನ್ನೆ ನಿದ್ದೆ ಮಾಡಿರಲಿಲ್ವಲ್ಲ. ಈ ಪರಿಸ್ಥಿತಿ ನಿರ್ಮಾಣ ಆದರೆ ಇನ್ನು ತಕ್ಷಣ ನೀವು ಚುನಾವಣೆ ಘೋಷಿಸಿ 150 ಕಾಂಗ್ರೆಸ್ ಪ್ರಮುಖ ಸೀಟುಗಳು ಬರೋದ್ರಲ್ಲಿ ಸಂದೇಹವಿಲ್ಲ. UT Khader ಏನು ಮಾತಾಡಿದ್ದಾರೆ? ಒಬ್ಬ ಪ್ರತಿಭಾವಂತ, ಒಬ್ಬ ಪ್ರಾಮಾಣಿಕ ಶಾಸಕರು. ಬೈರೇಗೌಡರನ್ನ ಎತ್ತಾಕಿ ಬಸ್ನಲ್ಲಿ ಹಾಕ್ತೀರಾ, ಸೌಮ್ಯರೆಡ್ಡಿನ ಎತ್ತಾಕಿ ಬಸ್ನಲ್ಲಿ ಹಾಕ್ತೀರಾ, ಆಂಜಲಿ ನಿಂಬಾಳ್ಕರ್ನ ಎತ್ತಾಕಿ ಬಸ್ನಲ್ಲಿ ಹಾಕ್ತೀರಾ. ಮಹಿಳೆಯರು ಅನ್ನೋದು ನಿಮಗೆ ಗೌರವ ಇಲ್ವಾ? ನಿಮಗೆ RSS ಸಿದ್ಧಾಂತವನ್ನು ಕಲಿಸಿಕೊಡ್ಲಿಲ್ವಾ? ಮಾನವೀಯತೆಯ ಧರ್ಮ, ಭಾರತಾಂಬೆಯ ಸುಪುತ್ರಿ, ಎಷ್ಟೊಂದು ಸೌಭಾಗ್ಯವತಿಯ ಲಕ್ಷಣ ಅಂತ ನೀವು ಭಾಷಣ ಬಿಗಿತೀರಾ. ನೀವು ಏನೇನು ಮಾಡಿದ್ದೀರಾ? ನಿಮ್ಮ ಹಳೆ ಕಾಲದ ಸಿಡಿಗಳು ಸಹಿತ ನಿಮ್ಮ ವಿರೋಧಿಗಳು ಎಲ್ಲ ತಯಾರು ಮಾಡಿದ್ದಾರೆ. ನಿಮ್ಮವರೇ, ನಿಮ್ಮ ಜೊತೆ ಇದ್ದವರೇ, ನಿಮ್ಮ ಬಾಲ ಬಡುಕರೇ, ನಿಮ್ಮನ್ನು ಹೊಗಳಿದವರೇ ಇವತ್ತು ನಿಮ್ಮ ಸಿಡಿಗಳನ್ನ ಹೊರಗಡೆ ಬಿಟ್ಟರೆ ಏನಾದೀತು ಪರಿಸ್ಥಿತಿ ನಿಮ್ಮದು? ಈ ವಯಸ್ಸಿನಲ್ಲಿ ನೀವು ಯಾವುದೇ ಕ್ರೋಧ ಮತ್ತು ಕೋಪದ ತೀರ್ಮಾನಗಳನ್ನ ತೆಗೆದುಕೊಳ್ಬೇಡಿ. ಯಾಕೆಂದರೆ ಕರ್ನಾಟಕ ಸರ್ಕಾರದಲ್ಲಿ 6.5 ಕೋಟಿ ಜನಸಂಖ್ಯೆ ನಿಮಗೆ ಆರಿಸಿ ತಂದಿದೆ. ಪ್ರತಿಯೊಬ್ಬರ ಹಕ್ಕನ್ನು ನೀವು ಮೊಟಕುಗೊಳಿಸ್ತಾ ಇದ್ದೀರಾ, ಮಾನವ ಹಕ್ಕುಗಳನ್ನು ಉಲ್ಲಂಘನೆ ಮಾಡಿದ್ದೀರಾ. ಬೆಂಗಳೂರಲ್ಲಿ ಪ್ರತಿಯೊಂದು ಕಾರ್ಯಕರ್ತನನ್ನ ಲಾಠಿಯಿಂದ ಬಡದಾಡಿಸಿದ್ದೀರಾ, ನೂಕು ನುಗ್ಗಲದಲ್ಲಿ ಒಳಗೆ ಹಾಕಿದ್ದೀರಾ. ಯಾಕೆ ಬೇಕಾಗಿತ್ತು? ಯಾಕೆ ಪ್ರತಿಭಟನೆ ಮಾಡಲಿಕ್ಕೆ ಹಕ್ಕಿಲ್ವಾ? ನೀವು ಲಕ್ಷಾಂತರ ಸಾವಿರಾರು ಪ್ರತಿಭಟನೆ ಮಾಡಲಿಲ್ವಾ? ನಾನು ಹೋರಾಟ ಮನೋಭಾವನೆಯಿಂದ ಬಂದವನು, ನಾನು ಪ್ರತಿಯೊಂದು ಘೇರಾವ್ ಹಾಕ್ತೀನಿ, ಅಲ್ಲಿ ಮುತ್ತಿಗೆ ಹಾಕ್ತೀನಿ, ವಿಧಾನಸೌಧ ಚಲೋ, ಪಾರ್ಲಿಮೆಂಟ್ ಚಲೋ, ರಾಜಭವನ್ ಚಲೋ. ಎಷ್ಟು ನೀವು ಮಾಡಿದ್ದೀರಾ, ಎಷ್ಟು ಜಿಲ್ಲಾಧಿಕಾರಿ ಕಚೇರಿಗಳ ಮೇಲೆ ನಿಮ್ಮ ಪ್ರತಿಭಟನೆಗಳ ವಿಡಿಯೋಗಳಿವೆ. ಇವೆಲ್ಲ ನೀವು ಮರೆತು ಬಿಟ್ರಾ? ಇವತ್ತು ಅಧಿಕಾರದ ಗದ್ದಿಗೆ ಹಿಡಿದು ಐಷಾರಾಮಿ ಜೀವನ ಮಾಡ್ತಾ ಏನೇನು ಅವ್ಯವಹಾರ ಮಾಡ್ತಾ ಇದ್ದೀರಾ, ಯಾರ್ಯಾರ ಮೇಲೆ ಏನೇನೋ ಆರೋಪಗಳನ್ನ ಹೊರಿಸಿ ನೀವು ನಿಮ್ಮ ಕುರ್ಚಿಯನ್ನು ಗಟ್ಟಿಯಾಗಿ ಗೊಳಿಸಿದ್ರೆ ಇನ್ನು ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಕುರ್ಚಿ ಅಳಗಾಡ್ತಾ ಇದೆ. ನೋಡಿ ವೀಕ್ಷಕರೇ, ನಿನ್ನೆಯ ಬಿರುಗಾಳಿಯ ಚಂಡಮಾರುತ ಜಾರಕಿಹೊಳಿ ಶಕ್ತಿ ಅಂದ್ರೆ ಏನು ನೀವು ಸಾಮಾನ್ಯವಾಗಿ ತಿಳ್ಕೊಬೇಡಿ. ಈ ಜಾರಕಿಹೊಳಿ ಶಕ್ತಿ ಯಾವ ರೀತಿ ಆ ಶಕ್ತಿ ಅಪ್ಪಳಿಸುತ್ತೆ, ಅದು ಕನಕಪುರ ಬಂಡೆಯ ಜೊತೆ ಇದೊಂದು ಸುನಾಮಿ ಬಂಡೆ ಅಂತ ಅಪ್ಪಳಿಸಿದರೆ ಲಕ್ಷಾಂತರ ಜನರು ಯಾವ ರೀತಿ ಲಗ್ಗೆ ಹಾಕಿದ್ದಾರೆ. ಅದಕ್ಕೆ ಸತೀಶ್ ಜಾರಕಿಹೊಳಿ ಏನು ಮಾತಾಡಿದ್ದಾರೆ, ಅವರ ಸುಪುತ್ರಿ ಸಹಿತ ನೂರಾರು ಲಕ್ಷಾಂತರ ಸಾವಿರಾರು ಯುವಕ ಯುವತಿಯರನ್ನ ರಾಹುಲ್ ಸತೀಶ್ ಜಾರಕಿಹೊಳಿ ಸಹಿತ ತನ್ನ ಯುವಕ ಸಂಘಟನೆ ಮುಖಾಂತರ ವಿಧಾನಸೌಧದ ಮುಂದೆ, ಫ್ರೀಡಂ ಪಾರ್ಕದ ಮುಂದೆ ರೈಲು ನಿಲ್ದಾಣದಿಂದ ಮೆರವಣಿಗೆ ಹೊಂಟ್ರೆ ಈ ಜನ ಸಮೂಹ ಕಳೆದ 100 ವರ್ಷಗಳ ಇತಿಹಾಸದಲ್ಲಿ ಇಷ್ಟು ದೊಡ್ಡ ಪ್ರತಿಭಟನೆ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಲಕ್ಷಾಂತರ ಜನ ಸೇರಿದ್ದು ನೋಡಿದಿರ ನೀವು? ರೈತ ಸಮೂಹಕ್ಕೆ ಅನ್ಯಾಯವಾದರೆ ಯಾವಾಗಲೂ 70 ವರ್ಷಗಳ ಇತಿಹಾಸನ ತೆಗೆದು ನೋಡಿ. 70 ವರ್ಷಗಳಲ್ಲಿ ಕಾಂಗ್ರೆಸ್ ಏನು ಮಾಡಿದೆ, ಕರ್ನಾಟಕಕ್ಕೆ ಏನು ಕೊಡುಗೆ ಕೊಟ್ಟಿದೆ, ಈ ದೇಶಕ್ಕೆ ಅನ್ನ ನೀಡುವ ರೈತನ ಬೆನ್ನೆಲುಬನ್ನು ಮುರಿಯುವಂಥ ಕಾರ್ಯವನ್ನು ನೀವು ಮಾಡ್ತಾ ಇದ್ದೀರಾ. 60 ದಿನಗಳಿಂದ ಅಲ್ಲಿ ನೂರಾರು ಜನ ಸತ್ರು ಸಹಿತ ನಿಮಗೆ ಕನಿಕರ ಇಲ್ವಲ್ರಿ? ಅಧಿಕಾರದ ಕುರ್ಚಿ ಆಸೆ ಎಷ್ಟೊಂದು ನಿಮಗೆ. ಇವೆಲ್ಲ ವಿಶ್ಲೇಷಣೆಯೊಂದಿಗೆ ಬಂದಿದ್ದೇನೆ ಇವತ್ತು ಕಂಪ್ಲೀಟ್ ಸ್ಟೋರಿ ತೆಗೆದುಕೊಂಡು. ನೀವು ಕರ್ನಾಟಕ ರಾಜ್ಯದ ರಾಜಕೀಯ ಸ್ಥಿತಿಗತಿ ನೋಡಿ. ಈಗ ನಿಮ್ಮ ಖಾತೆ ಹಂಚಿಕೆ ಬಡದಾಟ ನಡೀತಾ ಇದೆ. ನಿಮ್ಮ ಸಚಿವ ಸಂಪುಟದ ಸದಸ್ಯರೇ ರಾಜೀನಾಮೆ ಪರ್ವ ಪ್ರಾರಂಭ ಆಗಿದೆ. ನಿಮಗೆ ತಿರುಗುಬಾನಾಗತ್ತೆ, ನಿಮಗೆ ಮುಳ್ಳಾಗತ್ತೆ. ಆದರೆ ಕಾಂಗ್ರೆಸ್ ಶಕ್ತಿ ಪ್ರದರ್ಶನ ಮಾತ್ರ ನೀವು ನೋಡಿ, ಕಣ್ಣು ನಿಮ್ಮದು ಕೆಂಪಾಗಿರ್ಬೋದು. ಪೊಲೀಸರ ಬಲ ಪ್ರಯೋಗದಿಂದ ನೀವು ಆ ಚಳವಳಿಯನ್ನು ಹತ್ತಿಕ್ಕುವಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದಿರಾ. ಆದರೆ ಆ ಹತ್ತಿಕ್ಕುವ ಪರಿಸ್ಥಿತಿಯಲ್ಲಿ ವಿಫಲರಾಗಿದ್ದೀರಾ. ಜನ ಸಮೂಹ ಸಾಗರದಿಂದ ನೀರು ಅಪ್ಪಳಿಸುವಂಥ ಅಲೆಗಳೊಂದಿಗೆ ಬಂದಂಥ ಆ ಜನರನ್ನು ನಿಯಂತ್ರಿಸಲಿಕ್ಕೆ ನಿಮಗೆ ಯಾವುದೇ ಅಸಾಧ್ಯವಾದ ಶಕ್ತಿ, ಆ ಶಕ್ತಿ ಕಾಂಗ್ರೆಸ್ದಲ್ಲಿದೆ ಮಾತ್ರ. ಕಾಂಗ್ರೆಸ್ 70 ವರ್ಷಗಳ ಇತಿಹಾಸ ಇದೆ. ನೀವು ಅಧಿಕಾರ ಒಳ್ಳೇದು ಕೊಡಬೇಕಾಗಿತ್ತು, ನಿಮಗೆ ಜನ ಆರಿಸಿ ತಂದರು. ನೀವು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಹಾಕಿದರೆ ಕಾಂಗ್ರೆಸ್ಸದ ಪ್ರತಿಸ್ಪರ್ಧಿಯಾಗಿ ಕಾಂಗ್ರೆಸ್ ಮಾಡಿದಕ್ಕಿಂತ ಇತಿಹಾಸದ ಇನ್ನೂ ಅನೇಕ ನೀವು ಅದ್ಭುತ ಘಟನೆಗಳನ್ನು, ಅದ್ಭುತ ಯೋಜನೆಗಳನ್ನು ನೀವು ನಿರ್ಮಾಣ ಮಾಡಿಕೊಟ್ಟಿದ್ರೆ ಇವತ್ತು ನಿಮ್ಗೆ ಯಾಕೆ ಬೈತಿದ್ರು, ನಿಮ್ಗೆ ಯಾಕೆ ತಗೊಳ್ತಿದ್ರು, ನಿಮ್ಗೆ ಯಾಕೆ ಹೇಳಿಸ್ತಿದ್ರು, ನಿಮಗೆ ಬೆರಳು ಮಾಡಿ ತೋರಿಸಿದ್ರ? ನೀವು ನಾಚಿಕೆಗೆಟ್ಟವರು, ನಿಮಗೆ ಮಾನ ಮರ್ಯಾದೆನೂ ಸಹಿತ ಇಲ್ಲ. ನಿಮ್ಮ ಕೃಷಿ ಮಂತ್ರಿ ಹಸಿರು ಟಾವೆಲ್ ಹಾಕೊಂಡು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ, ರೈತರ ಚೀಮಾರಿಗೆ ಹಿಗ್ಗಾಮುಗ್ಗಿ ಎಗರಾಡಿದಾಗ ಓಡಿ ಹೋಗ್ತಾರೆ. ನೀವೆಷ್ಟು ಸಲ ಓಡಿಗಿದ್ದೀರಾ? ನಿಮ್ಮ ಪ್ರತಿಯೊಂದು ಮಂತ್ರಿ ಯಾವುದೇ ಒಂದು ಮಾಧ್ಯಮ ಮುಂದೆ ನಿಂತು ಮಾತನಾಡುವಾಗ ಸಹಿತ ಇಲ್ಲ ಸಲ್ಲದ ಏನೋ ಹೇಳಿಕೆಗಳನ್ನ ನೀಡಿ ವಿವಾದಾಸ್ಪದ ಆಗ್ತೀರಾ. ಅದಕ್ಕೆ ಎಲ್ಲವೇ ನಿಮ್ಮದೇ ಮೊದಲು, ನಿಮ್ಮ ಮನೆಯೇ ಸರಿ ಇಲ್ಲ, ನೀವು ಮತ್ತೊಬ್ಬರ ಮನೆಯಲ್ಲಿ ಏಕೆ ಕೆಣಕಿ ನೋಡ್ತೀರಾ? ಇವೆಲ್ಲ ವಿಶ್ಲೇಷಣೆಯೊಂದಿಗೆ ರೈತನ ಪರಿಸ್ಥಿತಿ ಏನಾಗಿದೆ, ಕರಾಳ ಕಾನೂನುಗಳಿಂದ ತತ್ತರಿಸಿದ್ದು, ದೆಹಲಿಯಲ್ಲಿ ಏನು ನಡೀತಾ ಇದೆ, ಅಲ್ಲಿಯೂ ಸಹಿತ ಕೆಲವು ಚಿತ್ರಗಳನ್ನು ನಾವು ತೋರಿಸ್ತಾ ಇದ್ದೀವಿ. ಸತೀಶ್ ಜಾರಕಿಹೊಳಿ ಏನು ಮಾತಾಡಿದ್ದಾರೆ, ಸತೀಶ್ ಜಾರಕಿಹೊಳಿ ಶಕ್ತಿ ಏನು, ಸತೀಶ್ ಜಾರಕಿಹೊಳಿ ಪರ್ವ ಪ್ರಾರಂಭ ಆಗಿದೆ. ಸತೀಶ್ ಜಾರಕಿಹೊಳಿ ಮನಸ್ಸು ಪಟ್ಟರೆ ಕರ್ನಾಟಕ ಸರ್ಕಾರದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ಬೋದು. 150 ಸೀಟಿನತ್ತ ದಾಪುಗಾಲ ಹಾಕಲಿಕ್ಕೆ ಸತೀಶ್ ಜಾರಕಿಹೊಳಿ ಪ್ರಮುಖ ಪಾತ್ರ. ಅವರ ಜೊತೆ ಡಿ.ಕೆ.ಶಿ ಸಿದ್ದರಾಮಯ್ಯ, ಈಶ್ವರ್ ಖಂಡ್ರೆ, ಸಲೀಂ ಅಹ್ಮದ್. ಈಗ ರಾಮಲಿಂಗಾರೆಡ್ಡಿ ಅವರನ್ನ ಕಾರ್ಯಾಧ್ಯಕ್ಷರು ಮಾಡಿದ್ದಾರೆ. ನಿಜಕ್ಕೂ ರಾಮಲಿಂಗಾರೆಡ್ಡಿ ಆ ತಂದೆ ಮಗಳು ಅಂತ ಶಾಸಕರು ಸಿಗೋದು ಕರ್ನಾಟಕಕ್ಕೆ ಅಪರೂಪ. ಅವರ ಮನೆಗೊಂದ್ಸಾರಿ ಹೋಗಿ ನೋಡಿ, ಅವರ ಜಯಮಾಲದ ಜಯನಗರದ ಕಚೇರಿಗೂ ಸಹಿತ ಹೋಗಿ ನೋಡಿ. ಅವರ ಒಂದು ಸಾರ್ವಜನಿಕ ಸಂಪರ್ಕ ಕಚೇರಿ ಇದೆ, ಅಲ್ಲಿ ಎಷ್ಟೊಂದು ಸೌಜನ್ಯದಿಂದ ನಿಮ್ಮನ್ನು ಕರೆದು ಮಾತನಾಡಿಸುವಂಥ ಒಂದು ಸಿಸ್ಟಮ್ ಇದೆ. ರಾಮಲಿಂಗಾರೆಡ್ಡಿ ಮನೆಗೆ ಹೋಗಿ ಮಜ್ಜಿಗೆ ಅಂಬ್ಲಿ ಕುಡಿದು ರೊಟ್ಟಿ ಊಟ ತಿನ್ಕೊಂಡ್ಬರ್ಬೋದು ನೀವು. ಇಂದೂ ಹೋಗಿ ಅಲ್ಲಿ ನೋಡಿ ಪರಿಸ್ಥಿತಿ. ಇಂಥ ಒಬ್ಬ ಚಾಣಾಕ್ಷ, ಇಂಥ ಒಬ್ಬ ಒಳ್ಳೆಯ ಶಿಸ್ತಿನ ರಾಜಕಾರಣಿ, ಅದರ ಜೊತೆಗೆ ಸತೀಶ್ ಜಾರಕಿಹೊಳಿ ಅವರ ಮನೆಗೆ ನೋಡಿ ನೀವು ಅಲ್ಲಿರುವ ಸೌಜನ್ಯತನ, ನಿಮಗೆ ಮಾತನಾಡಿಸುವ ರೀತಿ ನೀತಿ ಇವೆಲ್ಲವನ್ನು ನೋಡಿದಾಗ ನೀವು ನಿಮ್ಮ ಮನೆಗೆ ಹೋದರೆ ನೋಡಿದ್ದೀರಾ, ಮೀಟಿಂಗ್ದಲ್ಲಿದ್ದಾರೆ, ಒಳಗಡೆ ಮಾತಾಡ್ತಾ ಇದ್ದಾರೆ, ಯಾರಿಗೆ ಅವಕಾಶ ಇಲ್ಲ. ಎಷ್ಟೋ ಸಾರಿ ಜನ ಉತ್ತರ ಕರ್ನಾಟಕ ಜನ ಹೋಗಿ ಅಲ್ಲಿ ವಿಫಲರಾಗಿ ವಾಪಸ್ ಬಂದಿದ್ದಾರೆ. ಆದರೆ ನಿನ್ನೆಯ ಅಬ್ಬರದ ಅಲೆ ನಿಮ್ಮನ್ನು ಸುತ್ತಾಡಿಕೊಂಡು ನಿಮ್ಮನ್ನು ಮನೆ ಕಳಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ಸತೀಶ್ ಜಾರಕಿಹೊಳಿ ಕೈ ಜೋಡಿಸಿದ್ದಾರೆ. ಡಿ.ಕೆ.ಶಿ ಶಿವಕುಮಾರ್ ಅಲ್ಲಿಂದ ಅಪ್ಪಳಿಸ್ತಾ ಇದ್ದಾರೆ. ಸಿದ್ದರಾಮಯ್ಯ ಕ್ಯಾಪ್ಟನ್ ಆಗಿದ್ದಾರೆ. ಕಾರ್ಯಾಧ್ಯಕ್ಷರು ಎಲ್ಲರೂ ಒಂದು ಟೀಮ್ ವರ್ಕ್ ಮಾಡ್ತಾ ಇದ್ದಾರೆ. ಅದರಲ್ಲಿ ಮಹಿಳಾ ಶಾಸಕಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಅಂಜಲಿ ಲಿಂಬಾಳ್ಕರ್ ಮತ್ತು ಪ್ರಿಯಾಂಕಾ ಸೌಮ್ಯರೆಡ್ಡಿ ಇವರು ಎಲ್ಲರೂ ಎಷ್ಟೊಂದು ಮಹಿಳೆಯರನ್ನು ಸಂಘಟನೆ ಮಾಡಿಕೊಂಡು ಬೆಂಗಳೂರಲ್ಲಿ ಹಸಿರು ಟಾವೆಲ್ ಹಾರಿಸಿದ್ದು ನೋಡಿದರೆ ನಿಮಗೆ ನಿದ್ದೆಗೆಟ್ಟಿರ್ಬೋದು. ಇವೆಲ್ಲ ವಿಶ್ಲೇಷಣೆಯೊಂದಿಗೆ ಇವತ್ತು ಕಂಪ್ಲೀಟ್ ಸ್ಟೋರಿ. ಸತೀಶ್ ಏನು ಮಾತಾಡಿದ್ದಾರೆ, ಯಾರ್ಯಾರು ಏನೇನು ಮಾತಾಡಿದ್ದಾರೆ ಎಲ್ಲವನ್ನು ನೋಡ್ಕೊಂಬರೋಣ ಬನ್ನಿ. ನೀವು ನಂಬರ್ 1 ಚಾನಲ್ ಮಹತ್ವದ ಸುದ್ದಿಗಾಗಿ, ಸತ್ಯದ ಸುದ್ದಿಗಾಗಿ ನೀವು ನಂಬರ್ 1 ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗಿ ಯೂಟ್ಯೂಬ್ದಲ್ಲಿ ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ ವೀಕ್ಷಕರೇ. ನಮಸ್ಕಾರ.
ಸಲುವಾಗಿ ನೀವು ಹೋರಾಟ ಮಾಡ್ತಾ ಇದ್ದೀರಾ, ಇದು ಎಷ್ಟು ಮಟ್ಟಿಗೆ ಇದು ಸಕ್ಸಸ್ ಆಗುತ್ತೆ ಅಂತ ನಿಮ್ಗೆ ಏನು ವಿಶ್ವಾಸ ಇದೆ
ಹಾಂ, ಆಗುತ್ತೆ. ಇಡೀ ದೇಶದ ರೈತರ ಕಾನೂನಿನ ವಿರೋಧವಾಗಿದ್ದಾರೆ, ಕಾನೂನಿನ ವಿರೋಧವಾಗಿದ್ದಾರೆ. ಅವರಿಗೆ ಬೆಂಬಲಾರ್ಥವಾಗಿ ನಮ್ಮ ಪಕ್ಷ ಇವತ್ತು ಬೆಂಗಳೂರಿನಲ್ಲಿ ಬೆಂಬಲವಾಗಿ ಕಾನೂನು ವಿರುದ್ಧ, ಕಾಯ್ದೆ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದೆ.
ಸರ್? ದಿಲ್ಲಿ ಒಳಗೆ 3 ತಿಂಗಳಿಂದ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸುಮಾರು ಒಂದು 10 ಸಲ ಅವ್ರನ್ನ ಕರೆದಿದ್ರು, ಆದರೂ ಸಫಲ ಆಗಿಲ್ಲ, ಅವ್ರ ಮಾತುಕತೆ ಸಕ್ಸಸ್ ಆಗಿಲ್ಲ. ಯಾಕೆ ಈ ಥರ ಆಗ್ತಾ ಇದೆ, ಇದು ಏನು ಕಾರಣ
ಅದು ಅವ್ರನ್ನ ದಾರಿ ತಪ್ಪಿಸುವಂಥ ಕೆಲಸಕ್ಕೆ ಅದು ಸುಮ್ಮನೆ ಮಾತುಕತೆ ಅಂತಾರೆ. ಅವ್ರು ನಿಜವಾಗಿ ಮಾತುಕತೆ ಮಾಡುವಂಥ ಆಸಕ್ತಿ ಇಲ್ಲ. ಇದ್ದಿದ್ರೆ ಯಾವಾಗ ಮುಗಿಸ್ಬೋದಿತ್ತು.
ಸರ್? ಒಂದ್ ವೇಳೆ ಈಗ ಸರ್ಕಾರ ಇದಕ್ಕೂ ಬಗ್ದಿದ್ರೆ ಮುಂದಿನ ನಿರ್ಧಾರ ನೀವು ಕಾಂಗ್ರೆಸ್ ಪಕ್ಷದಿಂದ?
ನಿರ್ಧಾರ ಈಗಾಗಲೇ ರೈತರು ಹೇಳಿದ್ದಾರೆ, ಈ ಸರ್ಕಾರನ ತೆಗೆಯುವವರೆಗೆ ನಮ್ಮ ಹೋರಾಟ ಅಂತ ಹೇಳಿದಾರೆ. ಅವ್ರಿಗೆ ಬೆಂಬಲವಾಗಿ ನಾವು ಇದ್ದೇ ಇರ್ತೀವಿ.
Thank you sir.
ನಗರ ಮತ್ತು ಗ್ರಾಮೀಣ ಭಾಗದಿಂದ ಹಲವಾರು ಕಾಂಗ್ರೆಸ್ ಕಾರ್ಯಕರ್ತರು ಬಂದು ಇಂದು ಬೆಳಗಾವಿಯಲ್ಲಿ ಏನು ರಾಜಭವನ ಚಳೋ ಏನಿವತ್ತು ನಮ್ಮ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್, ಕಾರ್ಯಾಧ್ಯಕ್ಷರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರು ಏನು ಇವತ್ತು ಒಂದು ಕರೆ ಕೊಟ್ಟಿದ್ದರು, ಅದಕ್ಕೆ ಸಂಪೂರ್ಣವಾದ ಬೆಳಗಾವಿ ಜಿಲ್ಲೆಯಿಂದ ಕಾರ್ಮಿಕ ಘಟಕ, ಮೈನಾರಿಟಿ ಆಗಿರ್ಬೋದು, ಎಲ್ಲ ಸೆಲ್ಗಳಿಂದ ಸಂಪೂರ್ಣ ಬೆಂಬಲ ಸಿಕ್ಕಿದೆ. ಇವತ್ತು ನಾವೆಲ್ಲರೂ ಒಟ್ಟಾಗಿ ಬಂದು ಬೆಂಗಳೂರಿನಲ್ಲಿ ಇವತ್ತು ದೊಡ್ಡ ಮಟ್ಟದ ಚಳುವಳಿಯನ್ನು ಮಾಡ್ತಾ ಇದ್ದೀನಿ. ಏನು ಈ ಮಸೂದೆ ಏನು ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ, ಏನು 1 ಲಕ್ಷ ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಸುಳ್ಳು ಸುಳ್ಳು ಒಂದು ಭರವಸೆಗಳನ್ನು ಏನು BJP ಸರ್ಕಾರ ನೀಡ್ತಾ ಇದೆ. ಮತ್ತು ಏನು ಒಂದು 2-3 ತಿಂಗಳುಗಳಿಂದ ದೆಹಲಿಯಲ್ಲಿ ಏನು ರೈತರು ಹೋರಾಟ ಮಾಡ್ತಾ ಇದ್ದಾರೆ, ಅವರಿಗೆ ನ್ಯಾಯ ಕೊಡಿಸೋ ಸಂಬಂಧ ಇವತ್ತು ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಬೆಳಗಾವಿ ಜಿಲ್ಲೆ ಆಗಿರ್ಬೋದು, ವಿವಿಧ ಎಲ್ಲ ಜಿಲ್ಲೆಗಳಿಂದ ಬಂದು ಇವತ್ತು ಹೋರಾಟನ ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು ಸರ್?
ಮಂಜುನಾಥ್ ಕಾಂಬ್ಳೆ, ಕಾರ್ಮಿಕ ಘಟಕ, ಬೆಳಗಾವಿ ಜಿಲ್ಲಾ ಗ್ರಾಮೀಣ ಅಧ್ಯಕ್ಷರು.
Thank you sir. ಏನು ಹೇಳಕ್ ಬಯಸ್ತೀರಾ ಸರ್?
BJP ಸರ್ಕಾರದ ರಾಜ್ಯದಲ್ಲಿ ಮತ್ತು ಕೇಂದ್ರದಲ್ಲಿ ಏನಿವತ್ತು ಜನವಿರೋಧಿ ಕಾನೂನು ಪ್ರಕಾರ ಇವತ್ತು ರೈತರು ಪ್ರತಿಭಟನೆ ಮಾಡ್ತಾರ, ದೇಶದಲ್ಲಿ ನಡೆಸುವಂಥ ಸರ್ಕಾರ ಕಣ್ಣೆತ್ತಿ ಇವತ್ತು ನೋಡಬೇಕು. ಕಳೆದ 3 ತಿಂಗಳು ಕೂಡ ಈ ದೇಶದ ರೈತರು ಪ್ರತಿಭಟನೆ ಮಾಡುತ್ತಿರುವುದು ಅದು ಆ ರೈತರಿಗೆ ಮಾತ್ರ ಸೀಮಿತವಲ್ಲ. ಈ ದೇಶದಲ್ಲಿ ಪ್ರತಿಭಟನೆ ಮಾಡೋ ರೈತರು ಈ ದೇಶದ 34 ಕೋಟಿ ಜನರ ಪರವಾಗಿ ಇವತ್ತು ಆ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅದು ದೇಶದ 134 ಕೋಟಿ ಜನರು ಕೂಡ ರೈತರಿಗೆ ಇವತ್ತು ಬೆಂಬಲ ಕೊಡಬೇಕು. ಏನಾದರೂ ಈ ಕಾನೂನು ಏನಾದರೂ ಜಾರಿಗೆ ಬಂದರೆ ರೈತ ವಿರೋಧಿ, ಜನ ವಿರೋಧಿ, ದೇಶ ವಿರೋಧಿ ಕಾನೂನು ಏನು ಇವತ್ತು ಕೇಂದ್ರದ ನರೇಂದ್ರ ಮೋದಿ ನೇತೃತ್ವದ BJP ಸರ್ಕಾರ ತರ್ತದೆ, ಅದು ಜಾರಿ ಬಂದರೆ ಬರೀ ರೈತರಿಗೆ ಮಾತ್ರ ತೊಂದರೆ ಆಗುವಂಥದ್ದಲ್ಲ, ನಮ್ಮನ್ನು ನಿಮ್ಮನ್ನು ಸೇರಿಸಿ ಈ ದೇಶದ ಎಲ್ಲ 130 ಕೋಟಿ ಜನರಿಗೆ ಕೂಡ ತೊಂದರೆ ಆಗ್ತದೆ. ಅದಕ್ಕೆ ಗ್ರಾಮ ಗ್ರಾಮದಲ್ಲಿ ಕೂಡ ಈ ದೇಶದ ರೈತರ ಪರವಾಗಿ ನಿಲ್ಲುವಂಥ ಒಂದು ಜವಾಬ್ದಾರಿ ಪ್ರತಿಯೊಬ್ಬರ ಜವಾಬ್ದಾರಿ. ನಾನು ಇವತ್ತು ದೇಶದ ಜನರ ಪರವಾಗಿ ಇವತ್ತು BJPಯ ನರೇಂದ್ರ ಮೋದಿ ಸರ್ಕಾರಕ್ಕೆ ನಾವು ಕೇಳಲಿಕ್ಕೆ ಇಚ್ಛಿಸ್ತೇವೆ, BJP ಕಾರ್ಯಕರ್ತರನ್ನು ನಾವು ಕೇಳ್ತೇವೆ. ಈ ದೇಶದ ರೈತರು ಅವರಿಗೆ ಕಾನೂನಿಂದ ತೊಂದರೆ ಆಗ್ತದೆ, ದೇಶಕ್ಕೆ ಮಾರಕವಾಗ್ತದೆ ಅಂತೇಳಿ ಪ್ರತಿಭಟನೆ 3 ತಿಂಗಳಿಂದ ಮಾಡ್ತಾ ಇದ್ದಾರೆ. ನೀವು ಅವರ ಮೇಲೆ ಲಾಠಿಯಲ್ಲಿ ಹೊಡಿತೀರಿ, ಅವರ ಮೇಲೆ ಗುಂಡಿಕ್ಕುವಂಥ ಪ್ರಯತ್ನ ಮಾಡ್ತೀರಿ, ಅವರು ಖಾಲಿಸ್ತಾನಿಗಳಂತ ಹೇಳ್ತೀರಿ. ಅದರ ಜೊತೆಯಲ್ಲಿ ತಾವು ಇವತ್ತು ಅವರ ರಸ್ತೆಯನ್ನು ಕಟ್ ಮಾಡ್ತೀರಿ, ಸತ್ತರು ಕೂಡ ಮುಖ ನಾವು ಆ ಕಡೆ ನೀವು ನೋಡೋದಿಲ್ಲ. ಚೈನಾದವರು ಬಂದು ನಮ್ಮ ದೇಶದಲ್ಲಿ ಕೂತ್ಕೊಂಡಿದ್ದಾರಲ್ಲ, ನಮ್ಮ ಚೈನಾ ನಮ್ಮ ಜಾಗವನ್ನು ವಶ ಮಾಡಿಸಿಕೊಂಡಿದ್ದಾರಲ್ಲ, ಅವರೊಂದು ಪ್ರದೇಶ ಕೂತ್ಕೊಂಡಿದ್ದಾರಲ್ಲ, ನಿಮ್ಮ ಗನ್ನೆಲ್ಲಿ ಹೋಗಿದೆ, ನಿಮ್ಮ ಲಾಠಿಯಲ್ಲಿ ಹೋಗಿದೆ, ನಿಮ್ಮ ವಾಟರ್ ಜೆಟ್ಟಲ್ಲಿ ಹೋಗಿದೆ, ನಿಮ್ಮ ಯಾವ ಒಂದು ಕೃತ್ಯ ಏನಿದೆ ಅದನ್ನು ಈ ದೇಶಕ್ಕೆ ತಿಳಿಸಬೇಕು. ರೈತರ ಆ ಪ್ರತಿಭಟನೆಯನ್ನು ಇವತ್ತು ಖಂಡಿಸುವಂತಹ ಮತ್ತು ಅದನ್ನು ಟೀಕೆ ಮಾಡುವಂತಹ ಎಲ್ಲರೂ ಕೂಡ ಅದು ದೇಶದ್ರೋಹಿಗಳು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಏನು ಹೇಳಕ್ ಬಯಸ್ತೀರಾ?
ಸರ್ಕಾರ ಅನ್ಯಾಯ ಮಾಡ್ತಾ ಇದ್ದೀರಾ, ನಿಮ್ಮದು ಕೂಡ ಕೊಡ ತುಂಬುತ್ತೆ. ಅನ್ಯಾಯನ ನಿಲ್ಲಿಸಿ ರೈತ ವಿರೋಧಿ ಕಾನೂನನ್ನು ಹಿಂಪಡೀರಿ. ರೈತರು ಸಂಕಷ್ಟದಲ್ಲಿದ್ದಾರೆ, ಕರೋನಾದಿಂದ, ಫ್ಲಡ್ನಿಂದ ಈಗ ಅವ್ರ ಜಮೀನನ್ನು ಕೂಡ ಕಿತ್ಕೊಳ್ಳೋಕೆ ಹೋಗ್ತಾ ಇದ್ದೀರಾ. ನಿಮಗೆ ರೈತರಿಗೆ ಅನ್ಯಾಯ ಮಾಡಿದ್ರೆ ನಿಮ್ಗೆ ಏನೂ ಸಿಕ್ಕೋದಿಲ್ಲ, ನೀವೆಲ್ಲ ಹಾಳಾಗಿ ಹೋಗ್ತೀರಿ. ಹೋರಾಟ ಮಾಡ್ತಾ ಇದ್ದಾರೆ ಇಡೀ ದೇಶದ ತುಂಬ. ಕಿವಿ ಕೇಳಿಸ್ತಾ ಇದೆಯಾ ನಿಮಗೆ?
ಕೇಳೋಕೆ ಬಯಸ್ತೀನಿ.
This is for your own safety ಅಂತ ತಿರ್ಗಾ ಹಿಡ್ಕೊಳ್ಳೋದು, ತಿರ್ಗಾ ತಳ್ಳೋದು. ಆಮೇಲೆ ನಿಜ ನಿಮಗೆ ಉಸಿರು ಕಟ್ತಾ ಇದೆ, ತಲೆ ಸುತ್ತು ಬರ್ತಾ ಇದೆ, ನೀವು ಏನ್ ಮಾಡ್ತೀರಾ? ನನಗೂ ಒಂಥರ ಫುಲ್ ಒಂಥರ ಬ್ಲ್ಯಾಕ್ಔಟ್ ಆಗೋಗಿತ್ತು. ನನ್ ಕೂದಲು ನೋಡಿ ಹೇಗಿದೆ, ಅಲ್ಲಿ ಸೀರೆನೂ ಅರ್ಧ ಬಂದ್ಬಿಟ್ಟಿತ್ತು. ಹಂಗ್ ತಿರ್ಗಾ ಬಂದು ಬಂದು ಹಿಡ್ಕೊಂಡು ತಿರ್ಗಾ ಕಳ್ಸಿದ್ರೆ, ನಾನು ಇನ್ಫ್ಯಾಕ್ಟ್ ವೇಟ್ ಮಾಡ್ತಾ ಇದ್ದೆ, ಸ್ವಲ್ಪ ನೀರ್ ಕುಡಿದ್ರೆ ಅದಾದ್ಮೇಲೆ ಹೋಗೋಣ. ಇವರು ಡಿ.ಕೆ ಸರ್, ಸಿದ್ಧರಾಮಯ್ಯ ಸರ್ ಇನ್ನೂ ಬಂದಿರ್ಲಿಲ್ಲ ಆಗ. ಸೊ ಆಗ ಒಂದು ಸಣ್ಣ ಇದು ತಿರ್ಗಾ ನೀವೀಗ ಇಮ್ಯಾಜಿನ್ ಒಂದು 10 ನಿಮಿಷ ನಿಮ್ಮನ್ನ ಸುತ್ತಲೂ ಹಂಗ್ ಹಿಡ್ಕೊಂಡಿದ್ದಾರೆ ಎಲ್ಲಾ ಕಡೆ. ಆಗ ಸಡನ್ ಆಗಿ ತಿರ್ಗಾ ಯಾರೋ ಒಂದು ಹಿಡ್ಕೊಂಡೋಗ್ ಬಂದ್ರೆ ನೀವ್ ಏನ್ ಮಾಡ್ತೀರಾ? It is a reaction, it is not intentional. ನಾನ್ ಯಾಕೆ ಬೇಕು ಅಂತ ನಾನು ಮಾಡಕ್ ಹೋಗ್ತೀನಿ? ನಾನ್ ಸರ್ಗೂ ನಾನು ಹೇಳ್ದೆ, ನನ್ಗೆ ನನ್ನಿಂದ ಯಾರು ಬೇಜಾರಾಗಿರೆ ದಯವಿಟ್ಟು ನನಗೆ ಕ್ಷಮಿಸ್ಬಿಡಿ ಅಂತ. But I did not do that intentionally. ಅವರು they started aggressively. ಬೇರೆಯವ್ರನ್ನು ನೀವನ್ ಕೇಳ್ಬೋದು ಸರ್, ನೀವು ಕೇಳ್ಬೋದು, ನೀವು ಕಂಪ್ಲೇಂಟ್. ನಾನು I don't want to escalate the issue because ನನಗೂ ಗೊತ್ತೇ ಎಷ್ಟೊಂದು ಜನ ಇದ್ರು ಅಂತ. Because ನನಗೂ ಅವ್ರ ಪರಿಸ್ಥಿತಿ ಅರ್ಥ ಆಗತ್ತೆ, ಪೊಲೀಸ್ ಅವ್ರ ಪರಿಸ್ಥಿತಿ. ಯಾಕಂದ್ರೆ ಒಂದು ಪ್ರತಿಭಟನೆಯಲ್ಲಿ ತಳ್ಳಾಟ ತುಂಬಾ ಜನ ಹಾಗೆ ಇರುತ್ತೆ. ನನಗೂ ಅರ್ಥ ಆಗತ್ತೆ ಪರಿಸ್ಥಿತಿ, ಬಟ್ ನಾನು ಹೇಳ್ದೆ ಅಷ್ಟೇ. ಬಟ್ ಯೂಶಲಿ ಇಷ್ಟು ಒಂಥರ ಅಗ್ರೆಸಿವ್ ಆಗಿರಲ್ಲ, ಯಾಕೆ ಒಬ್ಬರ ಮೇಲೆ ಇಷ್ಟು ಒಂಥರ ಕ್ರಿಮಿನಲ್ ತರ ಒಂಥರ ಟಾರ್ಗೆಟ್ ಮಾಡಿ ಮಾಡಿದ್ರು ಅಂತ ನಾನು ಹೇಳ್ದೆ. ನೆಕ್ಸ್ಟ್ ಟೈಮ್ ಅಂದ್ರೆ ಸ್ವಲ್ಪ ಅವರು ಅರ್ಥ ಮಾಡ್ಕೊಂಡ್ರು, ಹೇಳಿದ್ರು ಇಲ್ಲ ಪ್ರೊಟೆಸ್ಟ್ ಅಲ್ಲಿ ಹೇಗೆ ಇರುತ್ತೆ, we cannot help it, ಇದಾಗತ್ತೆ ಅಂತ. So there was no escalation, nothing.
ಪೊಲೀಸರಿಗೆ ಬೈದ್ರು ಮತ್ತೆ ಅವರಿಗೆ ಹೊಡೆದ್ರು ಅನ್ನೋ ಆರೋಪಕ್ಕೆ ಸಂಬಂಧಪಟ್ಟಂಗೆ ಓವರ್ ಆಲ್ ಏನ್ ಹೇಳಕ್ ಬಯಸ್ತಾರೆ ನೀವು ಜನಕ್ಕೆ?
Sir, ನಾನು ಯಾರನ್ನೂ ಒಡಿಯಕ್ ಹೋಗ್ಲಿಲ್ಲ. ನನ್ನನ್ನ 10 ನಿಮಿಷದಿಂದ ಹಿಡ್ಕೊಳಕ್ ಬಂದ್ರು. ನನ್ ತಲೆ ಸುತ್ತಾ ಇತ್ತು, ನೀರಿರ್ಲಿಲ್ಲ ನನಗೆ. ನನ್ನ ಮುಟ್ಬೇಡಿ ಮುಟ್ಬೇಡಿ, ನಾನು ಹೋಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ನಾನು ಬೇಕು ಅಂತ ನಾನು ಯಾರಿಗೂ ಒಡಿಯಕ್ ಹೋಗ್ಲಿಲ್ಲ. ನಾನು ಬೇಡ, ನಾನು ಮುಟ್ಬೇಡಿ, ನಾನು ಬಿದ್ದೋಗ್ತೀನಿ ಅಂತ ಹೇಳಿದ್ಮೇಲೂ ಸಹ ಹಿಂಗ್ ಬಡಿಯಕ್ ಬಂದ್ರೆ it was just a reactionary ಅಷ್ಟೇ.
ಯಾರಿಗೂ ಬೈದಿಲ್ಲ, ಹೊಡೆದಿಲ್ಲ ಅಷ್ಟೇ.
ಇಲ್ಲ, ನಾನು ಮಾಡ್ಲಿಲ್ಲ. ಯಾಕಂದ್ರೆ ಅವರೇ ಇನ್ಫ್ಯಾಕ್ಟ್ ಹೇಳಿದ್ರು, ಇಲ್ಲ ನೀವು ಹೋಗಿ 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 ಅಂತ. ನಾನು ಹೋಗ್ತೀನಿ, I have no problem. ಪ್ರತಿಯೊಂದು ಪ್ರತಿಭಟನೆ ಆದ್ಮೇಲೆ ಅದು it is very common to go inside the police ಇದು ಬಸ್, ಅದಾದ್ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ, ಅದಾದ್ಮೇಲೆ ಇದು. ಬಟ್ ನಾನು ಯಾಕೆ ಬೇಕು ಅಂತ ಮಾಡಕ್ ಹೋಗ್ಲಿ? ನಾನು in fact I come from a activist background, I an animal rights activist. ಪ್ರಾಣಿಗಳಿಗೆ ನಾನು ನೋವು ಮಾಡಲ್ಲ, ಚಪ್ಪಲಿನೂ ಯೂಸ್ ಮಾಡಲ್ಲ. ಸೊ ನಾನು ಯಾಕೆ ಬೇರೆಯವ್ರಿಗೆ ನೋವು ಮಾಡಕ್ ಹೋಗ್ಲಿ? It was a reaction ಅಷ್ಟೇ. ಅವ್ರು ನನ್ನಿಂದ if it was a ನನ್ನ ತಲೆ ಸುತ್ತ ಬೇರೆ ಬರ್ತಾ ಇತ್ತು, ತಿರ್ಗಾ ಹಿಂಗ ಹಿಡ್ಕೊಳಕ್ ಬಂದ್ರೆ maybe it was a reactionary thing. ನನಗೂ ನೆನಪಿಲ್ಲ, ನನ್ನಿಂದ ನಾನು ಬೈ ಮಿಸ್ಟೇಕ್ ಇದಾಗಿರೋ ತಪ್ಪಾಯ್ತು ಅಂತ, I mean please ಕ್ಷಮೆ ಕೇಳ್ತೀನಿ ಅಂತ ಹೇಳಕ್.
ಈ ರೈತನಿಗೆ ಸಂಬಳ ಇಲ್ಲ, ರೈತನಿಗೆ ಪ್ರಮೋಷನ್ ಇಲ್ಲ, ರೈತನಿಗೆ ರಿಟೈರ್ಮೆಂಟ್ ಇಲ್ಲ, ಈ ರೈತನಿಗೆ ಲಂಚ ಇಲ್ಲ ಅಂತೇಳಿ.
ಕಳೆದ 3 ತಿಂಗಳಿಂದ ಏನು ಇವತ್ತು ಡೆಲ್ಲಿಯ ಬಾರ್ಡರ್ನಲ್ಲಿ ರೈತರೆಲ್ಲ ನಿಂತ್ಕೊಂಡು ಅವ್ರಾದಂತ ಅನ್ಯಾಯವನ್ನ, ಅವರ ಕೂಗನ್ನ ಜನರಿಗೆ ತಲುಪಿಸಬೇಕು ಅಂತ ಹೇಳಿ, ಪ್ರಧಾನಮಂತ್ರಿಯ ಗಮನವನ್ನ ಸೆಳಿಬೇಕು ಅಂತ ಹೇಳಿ, ಈ ರಾಷ್ಟ್ರದ ಜನತೆಯ ಧ್ವನಿಯನ್ನ ಅವ್ರ ಪರವಾಗಿ ನಮ್ಮೆಲ್ಲರೂ ಕೂಡ ರಾಜಕಾರಣಿಗಳು ತಿಳಿಸ್ಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದೆ. ಇದಕ್ಕೆ ಕಾಂಗ್ರೆಸ್ ಪಕ್ಷ ಶ್ರೀಮತಿ ಸೋನಿಯಾ ಗಾಂಧಿ ಅವರ ಮುಖಂಡತ್ವದಲ್ಲಿ ಪ್ರತಿ ಹಂತದಲ್ಲೂ ಕೂಡ ಈ ಅನ್ನದಾತನಿಗೆ ಆಗ್ತಾ ಇದೆ ಅನ್ಯಾಯ, ಅನ್ನದಾತನ ಪರವಾಗಿ ಕಾಂಗ್ರೆಸ್ ಪಕ್ಷ ಯಾವಾಗಲೂ ಕೂಡ ನಿಂತ್ಕೊಂಡಿದೆ. ಮಹಾತ್ಮ ಗಾಂಧೀಜಿಯವರು ಕೂಡ ಪ್ರಾರಂಭದ ದಿನದಲ್ಲಿ, ಹೋರಾಟದ ಪ್ರಾರಂಭ ದಿನದಲ್ಲಿ ಬಿಹಾರ್ನಲ್ಲಿ ರೈತರ ಪರವಾಗಿ ಈ ದೇಶಕ್ಕೆ ಸ್ವಾತಂತ್ರ್ಯದ ಜೊತೆಯಲ್ಲಿ ಹೋರಾಟವನ್ನು ಮಾಡಿದ್ದನ್ನ ಸ್ಮರಿಸಿಕೊಂಡು ಈ ಹೋರಾಟಕ್ಕೆ ದೀಪವನ್ನ ಹಚ್ಚಿದ್ದು ಸಾಕ್ಷಿಯಾಗಿದೆ. ಇವತ್ತು ನೀವೆಲ್ಲ ಮುನ್ನುಡಿಯನ್ನು ಬರೀತಾ ಇದ್ದೀರಿ, ನೀವೆಲ್ಲ ಇತಿಹಾಸ ಪುಟಕ್ಕೆ ಸೇರ್ತಾ ಇದ್ದೀರಿ. ನಂದು, ವಿರೋಧ ಪಕ್ಷದ ನಾಯಕರುಗಳದು, ಶಾಸಕರದು, ಸಂಸತ್ ಸದಸ್ಯರುಗಳದು, ಇಲ್ಲಿರುವಂತಹ ಮುಖಂಡಗಳದು ಮಾತ್ರ ಅಲ್ಲ ಇದು ಸಭೆ. ಜನರ ಧ್ವನಿಯನ್ನ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೀರಿ.